ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Vandana Manjunath channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಬ್ಬ ಇರಬೇಕಂದ್ರೆ ಅಂತೂ ಏನಾಗ್ತಾರೆ ಜನ ಎಲ್ಲ 1 kg 2 kg ಜಾಸ್ತಿನೇ ಆಗ್ತೀವಿ ಅಲ್ವಾ? ಹಬ್ಬದ ಊಟ, ಪ್ರಸಾದ, ಆಚೆ ಈಚೆ ಹೋಗೋದು, ಸ್ವೀಟ್ಸು ಈ ಥರದ್ದೆಲ್ಲ ತಗೊಂಡೇನೆ ಸ್ವಲ್ಪ ವೆಯ್ಟ್ ಜಾಸ್ತಿ ಆಗ್ತಾರೆ. ಸೊ ಅದ್ರ ಮೇಲೆ ಸ್ವಲ್ಪ ಗಮನ ಇರಬೇಕು. ಬನ್ನಿ ಇವಾಗ ನಮ್ಮದು ಮೆಂತ್ಯ ವಾಟರ್ ತಗೊಳ್ಳೋಣ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿನ್ನೆ ನಮ್ಮದು ದೇವಸ್ಥಾನದಲ್ಲಿ ಪೂಜೆ ಇತ್ತು, ಓಕೆನಾ? ಸೊ ಪೂಜೆಗೆ ಹೋಗಿದ್ವಿ, ಅಲ್ಲಿ ಪ್ರಸಾದನೇ ತೊಗೊಳ್ಬೇಕಾದ ಪರಿಸ್ಥಿತಿ ಬಂತು. ಸೊ ನಾನು ನಿನ್ನೆ ಅಲ್ಲಿ ಪ್ರಸಾದನೇ ತೊಗೊಂಡು ತಿಂದಿದ್ದು. 9 ದಿವಸನೂ ಪ್ರಸಾದನ ಕೊಡ್ತಾರೆ ದೇವಸ್ಥಾನದಲ್ಲಿ, ಓಕೆನಾ? 9 ದಿವಸನೂ ನಾವು ತಿಂದರೆ ಎಷ್ಟು ವೆಯ್ಟ್ ಗೇನ್ ಆಗಲ್ಲ ಯೋಚನೆ ಮಾಡಿ. ಅದರಲ್ಲಿ ತುಪ್ಪ, ಡಾಲ್ಡ ಎಲ್ಲ ಸಖತ್ತಾಗಿ ಹಾಕಿರ್ತಾರೆ, ಆ ಟೇಸ್ಟ್ ಇರುತ್ತಾ, ತಿಂದ್ವಿ ಅಂದರೆ ಅಷ್ಟೇ ಮುಗೀತು. ಹಾಗಾಗಿ ಸ್ವಲ್ಪ ಅದನ್ನೇ ಹೇಳೋದು, ಬಾಯಿ ಕಟ್ಟಬೇಕು ಅಂತ. Chia water. ನವರಾತ್ರಿ 4th day ಇವತ್ತು. ಎಲ್ಲೋಟ್ಸ್. ಸೊ ಫ್ರೆಂಡ್ಸ್, ವಾಲ್ನಟ್ ಮತ್ತು ಬಾದಾಮ್. ನಾವೆಷ್ಟು ತಿಂತೀವಿ ಅನ್ನೋದು ಮುಖ್ಯ ಆಗೋದಿಲ್ಲ, ಕೆಲವೊಂದ್ಸಲಿ ನಾವು ತಿಂದಿದ್ದನ್ನ ಹೇಗೆ ಕರಗಿಸ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ತಿಂದಿದ್ದ ತಕ್ಕಂಗೆ ಬೆಳಗ್ಗೆ ವಾಕಿಂಗು, ಎಕ್ಸಸೈಸು, ಯೋಗ ಈ ಥರದ್ದೇನಾದ್ರು ಮಾಡಿದ್ರೆ ಬ್ಯಾಲೆನ್ಸ್ ಆಗುತ್ತೆ. ಸೊ ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನದ ಊಟಕ್ಕೆ ನಾನು ಮುದ್ದೆ ತಗೋತಾ ಇದ್ದೀನಿ. ಮುದ್ದೆ, ಸಬ್ಬಕ್ಕಿ ಸೊಪ್ಪು, ದಾಲು, ಹೆಸರು ಕಾಳು ಎಲ್ಲ ಇರುವಂತಹ ಪಲ್ಯ. ಹೆಸರು ಕಾಳಲ್ಲಿ ಮತ್ತು ದಾಲ್ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಹೆಸರು ಕಾಳಲ್ಲಿ ಒಳ್ಳೆ ಪ್ರೋಟೀನ್ ಇದೆ. ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಸೊಪ್ಪಿನಲ್ಲಿ ಹೇಳಬೇಕಾ, ಆರೋಗ್ಯಕ್ಕಂತೂ ಸಖತ್ ಒಳ್ಳೆಯದು ಸೊಪ್ಪು ಪಲ್ಯಗಳು. ಇನ್ನು ಬಸ್ಸಾರು, ಬಸ್ಸಾರು ಜೊತೆ ಮುದ್ದೆ ತಿನ್ನೋದು ಆಹಾ ಸಖತ್ತಾಗಿರುತ್ತೆ. ಬನ್ನಿ ಇವಾಗ ಬ್ಯಾಟಿಂಗ್ ಮಾಡೋಣ. ಹಾಗೆ ಸೌತೆಕಾಯಿ, ಬಸ್ಸಾರು, ಮುದ್ದೆ, ಕಾಳು ಪಲ್ಯ ಇವತ್ತು ನಂದು ಮಧ್ಯಾಹ್ನದ ಊಟದ ತಟ್ಟೆ. ಬನ್ನಿ ಇವಾಗ ಊಟನ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗೆ ಆಮ್ಲ ಜ್ಯೂಸ್ ತಗೊಂಡಿರಲಿಲ್ಲ, ಹಾಗಾಗಿ ಈವ್ನಿಂಗ್ ಇವಾಗ ಸ್ನ್ಯಾಕ್ಸ್ ಟೈಮಲ್ಲಿ ಡ್ರಿಂಕ್ ತಗೋತಾ ಇದ್ದೀನಿ. ಸೊ ಟೈಮ್ ನೋಡಿ 4:45 ಆಗಿದೆ. ಇವಾಗ ನಾನು ಬಂದುಬಿಟ್ಟು ಆಮ್ಲ ಜ್ಯೂಸ್ ತಗೋತಾ ಇದ್ದೀನಿ. ಯಾವಾಗ ಬೇಕಾದ್ರೂ ತೊಗೊಳ್ಬೋದು, ಬೆಳಗ್ಗೆ ತಗೊಂಡ್ರೆ ಒಳ್ಳೆಯದು, ಈವ್ನಿಂಗ್ ಕೂಡ ತೊಗೋಬೋದು. ಇದು ಬೆಳಗ್ಗೆ ಯಾಕಪ್ಪ ಅಂದರೆ ಒಂಥರ ಹೊಟ್ಟೆ ಫುಲ್ಲಾಗಿರತ್ತೆ ತಗೊಂಡ್ರೆ. ಈಗ ಮಧ್ಯಾಹ್ನ ಊಟ ಮಾಡಿರ್ತೀವಲ್ಲ, ಏನು ಪರವಾಗಿಲ್ಲ. ಹಾಗಾಗಿ ಬೆಳಗ್ಗೆ ತಗೊಂಡ್ರೆ ಪ್ರಯೋಜನಗಳು ಜಾಸ್ತಿ ಸಿಗ್ತವೆ. ಫ್ರೆಂಡ್ಸ್, ಬನ್ನಿ ಇವಾಗ ನಾನು ರೆಡಿ ಆಗ್ತಾ ಇದ್ದೀನಿ. ಹೇಗಿದ್ರು ಆಮ್ಲ ಜ್ಯೂಸ್ ತೊಗೊಂಡಿದ್ದೆ ಅಲ್ವಾ, ಅದ್ಬಿಟ್ಟು ನಾನು ಇವಾಗ ಏನು ಸ್ನ್ಯಾಕ್ಸ್ ಅಂತ ತಗೊಂಡಿಲ್ಲ. ನಾನು ರೆಡಿ ಆಗ್ತಾ ಇದ್ದೀನಿ ಇವಾಗ. ಪಕ್ಕದ ಮನೆಯಲ್ಲಿ ನಮ್ಮದು ಒಬ್ಬರ ಮನೇಲಿ ಪೂಜೆ ಇದೆ, ಹಾಗಾಗಿ ಪೂಜೆಗೆ ಹೋಗಬೇಕು. ಅದಕ್ಕೋಸ್ಕರ ನಾನು ರೆಡಿ ಆಗ್ತಾ ಇದ್ದೀನಿ. ಬನ್ನಿ ಇವಾಗ ಬೇಗ ಬೇಗ ರೆಡಿ ಆಗೋಣ. ಸೊ ಫ್ರೆಂಡ್ಸ್, ನಂದು ರೆಡಿ ಆಯಿತು. ಸೊ ನಾನು ಈ ಥರ ರೆಡಿ ಆಗಿದ್ದೀನಿ. ಆದರೆ ಪೂಜೆಗೆ ನಾನು ಈ ಥರ ಕೂದಲು ಬಿಟ್ಕೊಂಡು ಹೋಗಲ್ಲ, ಹೇರ್ ಕಟ್ತೀನಿ. ಬಟ್ ಇವಾಗ ಸುಮ್ಮನೆ ತೋರ್ಸೋದಕ್ಕಂತ ಹಾಕಿದ್ದೀನಿ. ಸೊ ನಂದು ರೆಡಿ ಆಯಿತು. ಇವಾಗ ಪೂಜೆ ಮಾಡಿಲ್ಲ ನಾನೇನು ಮನೆಯಲ್ಲಿ. ಒಂದು ದಿವಸ ರೆಡಿ ಆಗಿಬಿಟ್ರೆ ನಾನು ಪೂಜೆ ಮಾಡ್ಕೊಳೋಕ್ಕೆ ಸರಿ ಹೋಗುತ್ತೆ ಅಂತ ನಾನು ಇನ್ನೂ ಪೂಜೆ ಮಾಡಿರಲಿಲ್ಲ. ಇವಾಗ ಬನ್ನಿ ಬೇಗ ಹೋಗ್ಬಿಟ್ಟು ನಮ್ಮ ಮನೆಯಲ್ಲಿ ಪೂಜೆ ಮುಗಿಸ್ಕೊಳ್ಳೋಣ. ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ಇವಾಗ ಪೂಜೆಗೆ ಹೋಗ್ತಾ ಇದ್ದೀನಿ. ಲೋಹಿ, ನಾನು ಆ್ಯಕ್ಚುಲಿ ಏನೇನೋ ಪ್ಲಾನ್ ಮಾಡ್ಕೊಂಡಿದ್ದೆ, ರೀಲ್ಸ್ ಎಲ್ಲ ಮಾಡೋಣ ಅಂತ, ಬಟ್ ಆಗಲಿಲ್ಲ.
Hello, hi.
Hi hi. ಅದನ್ನ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. ಸೊ ಇವಾಗ ನಾನು ಇದನ್ನೇ ತಗೋತಾ ಇದ್ದೀನಿ. ಚಪಾತಿ ಕೂಡ ಇದೆ ಇದರಲ್ಲಿ.